ನೀವು ಏನು ಮಾಡ್ಲಿಕ್ಕೆ ಆಗಲ್ಲ. ಒಂದೊಂದು ಸರಿ ನೀವೇ ನಮ್ಮ ನಾಗರಿಕರೇ ಅದು ಫೋಟೋ ತೆಗೆದು ಕಳಿಸಿದ್ರೆ with the number plate, WhatsApp number ಇದೆ ಒಂದು, 9480805500, 9480805500. So citizens participation ಕೂಡ ಇದರಲ್ಲಿ ಆಗ್ಬೋದು. ಸೊ ನೀವು ಅದು ವೈಲೇಷನ್ ಅದು ನೀವು ಫೋಟೋ ತೆಗೆದು ಕಳಿಸಿದ ತಕ್ಷಣ ವಾಹನದ ಮಾಲೀಕರು ಯಾರು ಮತ್ತೆ ಎಲ್ಲಿಂದ ಇದೆ ಅಂತ, ಇದು ITMS ಏನು ವೆಬ್ ಅಪ್ಲಿಕೇಶನ್ ಇದೆ, ಇದು ಆಲ್ ಇಂಡಿಯಾ ಡೇಟಾ ಬೇಸಿಗೂ ಕೂಡ ಕನೆಕ್ಟ್ ಆಗಿದೆ. ಸೊ ಅದು ಬೀದರ್ ಗಾಡಿ ಇರ್ಬೋದು, ಬಿಹಾರ್ ಗಾಡಿ ಇರ್ಬೋದು, ಇಮಿಡಿಯೇಟ್ ಆಗಿ ನಮಗೆ ಓನರ್ ಯಾರು, ಅವ್ರ ಅಡ್ರೆಸ್ ಏನು, ಮೊಬೈಲ್ ನಂಬರ್ ಏನು ಎಲ್ಲ ಗೊತ್ತಾಗುತ್ತೆ. ಅಲ್ಲಿಂದ ಅಲ್ಲೇ ನಾವು ಚಲಾನನ್ನು ನಾವು ಸೃಷ್ಟಿ ಮಾಡಿ ಅವ್ರ ಮೊಬೈಲಿಗೆ ಕಳಿಸ್ತೀವಿ. ಒಂದು ವೇಳೆ ಅವ್ರ ಮೊಬೈಲ್ ನಂಬರ್ ಇರಲಿಲ್ಲ ಅಂದರೆ ಇನ್ಲ್ಯಾಂಡ್ ಲೆಟರ್ ಅಂತ ಏನು ನಾವು ನೋಟಿಸ್ ಇದೆ, ಅದ್ರದ್ದು ಪ್ರಿಂಟ್ ಕಾಪಿ ಅವರ ಮನೆಗೆ ತಲುಪಿಸ್ತೀವಿ. ಸೊ ಇದರಿಂದ ಏನಾಗುತ್ತೆ, ಸ್ವಲ್ಪ ನೇರವಾಗಿ ಮಾಲೀಕರಿಗೂ ಗೊತ್ತಾಗುತ್ತೆ ಎಂಥ ವೈಲೇಷನ್ ಮಾಡ್ತಾರೆ, ಡ್ರೈವರ್ ಮಾಡ್ತಾ ಇದ್ದಾರಾ, ಬೇರೆ ಸಂಬಂಧಿಕರು ಮಾಡ್ತಾ ಇದ್ದಾರಾ, ಅವರೇ ಮಾಡ್ತಾ ಇದ್ದಾರಾ. ಸೊ ಇಮಿಡಿಯೇಟ್ ಆಗಿ ಚಲಾನ್ ರೇಸ್ ಆದಾಗ they are aware of the offence, ಒಂದನೇದು. ಎರಡನೇದು ಏನಿದೆ ಅಂದರೆ ಸಂಪೂರ್ಣವಾದಂಥ ಪಾರದರ್ಶಕತೆ ಇರುತ್ತೆ. ಭಾಳಷ್ಟು ಸಂದರ್ಭದಲ್ಲಿ ನಾವು ನೋಡ್ತೀವಿ, ನಮ್ಮ ಸಿಬ್ಬಂದಿಗಳು ಕೂಡ ನಾವು ಫೋನ್ ಮಾಡ್ತಾರೆ ನಂಗೆ ಕೆಲವು ಸರಿ ಸಾರ್ವಜನಿಕರು, ಸರ್ ಹಿಂಗೆ ಹೋಗ್ತಾ ಇದೆ, ಸುಮ್ಮನೆ ಹಿಡಿದ್ಬಿಟ್ಟಿದ್ದಾರೆ ಸರ್ ಅಂತ. ನಾವು ಸಿಬ್ಬಂದಿಗಳಿಗೆ ಮಾತಾಡ್ದಾಗ ಗೊತ್ತಾ, ಇಲ್ಲ ಸರ್ ಟ್ರಿಪಲ್ ಹೋಗ್ತಾ ಇದ್ರು, ರಾಂಗ್ ಸೈಡ್ ಬರ್ತಾ ಇದ್ದ ಅಂತ ಅದು ಒಂದು ಕಂಪ್ಲೇಂಟ್ ಇರ್ತದೆ ನಮ್ಗೆ ಯಾವಾಗಲೂ. ಸೊ ಅವೆಲ್ಲನೂ ಪಾರದರ್ಶಕತೆ ಒಂದು ಸ್ವಲ್ಪ ಬರುತ್ತೆ ಮತ್ತು ಅಂಥವೆಲ್ಲ ತಪ್ಪುತ್ತೆ. ಮತ್ತು ಟ್ರಾಫಿಕ್ ರೂಲ್ ಎನ್ಫೋರ್ಸ್ಮೆಂಟ್ ಆಗುತ್ತೆ ಇದರಿಂದ. ಮತ್ತು ಆಟೋಮೇಷನ್ ಆಫ್ ಫೈನ್ ಕಲೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಭ್ರಷ್ಟಾಚಾರನೂ ಕಮ್ಮಿ ಆಗುತ್ತೆ. ಆಟೋಮೇಷನ್ ಆಫ್ ಫೈನ್ ಅಂದರೆ ಈಗ ನಿಮಗೆ ಚಲಾನ್ ಬಂದ ತಕ್ಷಣ ಅದಕ್ಕೆ ನಿಮಗೆ ಒಂದು ಲಿಂಕು ಕೂಡ ಬರುತ್ತೆ. ಆ ಲಿಂಕನ್ನು ಒತ್ಬಿಟ್ಟು ನೀವು ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು, ಅಥವಾ ಆನ್ the spot ನಿಮಗೆ ಅದು ಫೈನ್ ಹಾಕಿದರೆ ಪಾಯಿಂಟ್ ಆಫ್ ಸೇಲ್ಸ್ ಮಿಷಿನ್ ಅಂತ ಏನಿದೆ, ಪಾಸ್ ಮಿಷಿನ್ಸ್ ಅಂತ ಏನು ನಾವು ಹೇಳ್ತೀವಿ, ಅದರಲ್ಲಿ ಕೂಡ ನೀವು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಅಥವಾ ನಿಮ್ಮ ಬೇರೆ ಯಾವುದಾದ್ರೂ Paytm ಅದ್ರ ಮುಖಾಂತರ ಕೂಡ ನೀವು ಇಮಿಡಿಯೇಟ್ ಆಗಿ ಫೈನ್ ಕಟ್ಬೋದು. So payment processing will be completely transparent, payment process will be completely updated even ಇಲ್ಲಿ. ಒಂದೊಂದು ಸರಿ ಏನಾಗುತ್ತೆ, 1000 ರೂಪಾಯಿ ಕಲೆಕ್ಟ್ ಮಾಡಿದಾರೆ ಅಂತ ಹೇಳ್ತಾರೆ, ಅದು ಎಷ್ಟು ಬರುತ್ತೋ ಎಷ್ಟು ಹೋಗುತ್ತೋ ಗೊತ್ತಾಗೋದಿಲ್ಲ. ಸೊ ಅದರಿಂದ ಇದು ಟ್ರಾನ್ಸ್ಪರೆನ್ಸಿ ಕೂಡ ಆಗುತ್ತೆ. ಮತ್ತು ಟ್ರಾಫಿಕ್ ಮಾನಿಟರಿಂಗ್, ಇದನ್ನು ನಾವು ಈ ಇಂಟೆಲಿಜೆಂಟ್ ಟ್ರಾಫಿಕ್ ಮಾನಿಟರಿಂಗ್ ಸಿಸ್ಟಮ್ ಜೊತೆ ನಾವು ಜೋಡಣೆ ಮಾಡ್ತಿರೋದ್ರಿಂದ ಈ ಟ್ರಾಫಿಕ್ ವೈಲೇಷನ್ಸ್ ಝೋನ್ಗಳು ಎಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಗೊತ್ತಾದರೆ ಅಲ್ಲಿ ನಾವು ನಿಯಂತ್ರಣ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಕೂಡ ಆ ಒಂದು ನಿಟ್ಟಿನಲ್ಲಿ ಒಂದು ನೀಲಿ ನಕ್ಷೆ ಕೂಡ ಹಾಕಲಿಕ್ಕೆ ನಾವು ನಮಗೆ ಬರುತ್ತೆ. ಸೊ ಇದೆಲ್ಲ ಹೇಗೆ ಗೊತ್ತಾಗುತ್ತೆ ಅಂದರೆ ನಮಗೆ, because we have put close to around 113 CCTV cameras across the city. 113 CCTV ಕ್ಯಾಮ್ರಾಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಸೊ ಇವೆಲ್ಲ ಟ್ರಾಫಿಕ್ ಮಾನಿಟರಿಂಗ್ ಮಾಡ್ತಾ ಇರೋದ್ರಿಂದ ಮುಂಬರುವ ದಿನಗಳಲ್ಲಿ ನಾವು ನಮ್ಮ ಟ್ರಾಫಿಕ್ ನಿಯಂತ್ರಣ ಮಾಡೋದು ಹೇಗೆ, ಬೆಟರ್ ಮೊಬಿಲಿಟಿ ಹೇಗೆ ಮಾಡ್ಬೋದು ಅಂತ ಕೂಡ ಒಂದು ಸ್ಟಡಿ ನಡೆಸ್ತಾ ಇದ್ದೀವಿ. ಈಗಾಗಲೇ ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ ಬಂದು ಬೆಂಗಳೂರು, ಸಾರಿ, ನಮ್ಮ ಕಲಬುರಗಿಯ ದಟ್ಟಣೆಯನ್ನು ನಾವು ಹೇಗೆ ಕಮ್ಮಿ ಮಾಡ್ಬೋದು ಅಂದ್ಬಿಟ್ಟು ಒಂದು ರಿಪೋರ್ಟನ್ನು ತಯಾರು ಮಾಡ್ತಾ ಇದ್ದಾರೆ. ಸೊ ಅದು ರಿಪೋರ್ಟ್ ತಯಾರಾದ ತಕ್ಷಣ ನಾವೆಲ್ಲರೂ ಸೇರಿ, ನಮ್ಮ ಅಲ್ಲಮಪ್ರಭು ಪಾಟೀಲ್ ಅವರು, ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಕಮಿಷನರ್ ಅವರೆಲ್ಲ ಸೇರಿ ಹೇಗೆ ಅದು ದಟ್ಟಣೆ ಕಮ್ಮಿ ಮಾಡ್ಬೋದು, ಹೇಗೆ better mobility for both public transport and public ಮಾಡ್ಬೋದು, ಅದು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಅದಕ್ಕಾಗಲೇ ನಾವು 5 ಕ್ರೋರ್ಸನ್ನು ನಾವು ಮೀಸಲಿಟ್ಟಿದ್ದೀವಿ. ಅದರಲ್ಲಿ ಆಗಲೇ 2.5 ಕ್ರೋರ್ಸನ್ನು ನಾವು ಈ ವರ್ಷದಲ್ಲಿ, ಈ ಆರ್ಥಿಕ ವರ್ಷದಲ್ಲಿ ನಾವು ನೀಡಿದ್ದೇವೆ. ಸೊ ಒಟ್ಟಾರೆ ನಮ್ಮ ಕಲಬುರಗಿಯ ಟ್ರಾಫಿಕ್ ದಟ್ಟಣೆ ಕಮ್ಮಿ ಮಾಡೋದ್ರಲ್ಲಿ ಮತ್ತು ಯಾವ ರೀತಿ ನಾಗರಿಕರಿಗೆ ಅನುಕೂಲ ಆಗಬೇಕು, ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಬೇರೆ ನಗರದಲ್ಲಿ ಏನು ದಕ್ಷಿಣ ಕರ್ನಾಟಕದಲ್ಲಿರುವಂಥ ನಗರಗಳಲ್ಲಿ ಏನೇನು ತಪ್ಪುಗಳಾಗಿವೆ, ಅದು ಮತ್ತೆ ನಾವು ಮಾಡಬಾರ್ದು ಅಂದ್ಬಿಟ್ಟು ಒಂದು ಪ್ಲ್ಯಾನನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ನಾವು ಮುಂದಿನ ವರ್ಷದ ಒಳಗಡೆ ಇದೆಲ್ಲನೂ ಜಾರಿಗೆ ನಾವು ತರ್ತೀವಿ. ಪ್ರಾಯೋಗಿಕವಾಗಿ ನಾವು ಈ ITMS E ಚಲಾನು ಕಳೆದ ಒಂದು ವಾರದಿಂದ ಟೆಸ್ಟಿಂಗ್ ಮಾಡ್ತಾ ಇದ್ವಿ. ಒಂದು ವಾರದಲ್ಲಿ ಸುಮಾರು 483 ಕೇಸಸ್ ಆಗಿಬಿಟ್ಟಿದೆ ಆಗಲೇ, ಓನ್ಲಿ ಇನ್ ಒನ್ ವೀಕ್, 7 ದಿನದಲ್ಲಿ. ಅದನ್ನು ಬರೇ ಬೆಳಿಗ್ಗೆ ಹೊತ್ತು ಮಾನಿಟರ್ ಮಾಡ್ತಾ ಇದ್ದಾಗ. ಸೊ ಇದನ್ನ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನನ್ನ ಮನವಿ ಏನಂದ್ರೆ, ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಪ್ರಚಾರ ಕೊಟ್ಟರೆ ನಾಗರಿಕರಿಂದನೂ ಟ್ರಾಫಿಕ್ ವೈಲೇಷನ್ ಕಮ್ಮಿ ಆಗುತ್ತೆ. ಅವರ ಏನು ಆಡಳಿತದಲ್ಲಿ ಅವರ ಸಹಭಾಗಿತ್ವದಿಂದ ನಮಗೂ ಅನುಕೂಲ ಆಗುತ್ತೆ. ಯಾಕಂದರೆ it has to be a citizen government partnership ಇದರಲ್ಲಿ. ಸೊ ಎಲ್ಲೆಲ್ಲಿ ಒಫೆನ್ಸ್ ಆಗ್ತಾ ಇದ್ವಿ ಅವರು ಕೂಡ ಅಪ್ಲೋಡ್ ಮಾಡಿದ್ರೆ ಸ್ಟೇಷನ್ ಬರೋದು ಹೋಗೋದು ಎಲ್ಲನೂ ಕೂಡ ತಪ್ಪುತ್ತೆ ಅಂತ ಈ ಒಂದು ಯೋಜನೆಯನ್ನು ನಾವು ತಂದಿದ್ದೇವೆ. ಇದಕ್ಕೆ ತಮ್ಮದೆಲ್ಲ ಸಂಪೂರ್ಣ ಸಹಕಾರ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಎರಡನೇ ವಿಚಾರ, ಎನಿಥಿಂಗ್ you want?